ಹಾಗೆ ಇಲ್ಲಿ ಎರಡನೇ ಬದಲಾವಣೆ, ಮಹಿಪಾಲ್ ಲ್ಯಾಮ್ರೋರ್ ಅವರ ಜಾಗದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಬರಬೇಕು. ಯಾಕಂದ್ರೆ ವೈಶಾಖ್ ವಿಜಯ್ ಕುಮಾರ್ ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡಿ ಬೆಳೆದವರು. ಅವರಿಗೆ ಈ ಒಂದು ಪಿಚ್ಚು ಕರೆಕ್ಟ್ ಆಗಿ ಗೊತ್ತಿರುತ್ತೆ, ಯಾವ ರೀತಿ ಬೌಲಿಂಗ್ ಮಾಡಬೇಕು ಅಂತ. ಆ- ಅದಕ್ಕಾಗಿ ಮ- ವೈಶಾಖ್ ವಿಜಯ್ ಕುಮಾರ್ ಅವರು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡಿದ್ರೆ ಸೂಪರ್ ಆಗಿರುತ್ತೆ. ವೈಶಾಖ್ ವಿಜಯ್ ಕುಮಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗೆ ಈ ಒಂದು ಇಬ್ಬರನ್ನ ಬದಲಾವಣೆ ಮಾಡಿದ್ರೆ ನಮ್ಮ ಆರ್ ಸಿ ಬಿ ತಂಡ ಫುಲ್ಲು ಸ್ಟ್ರಾಂಗ್ ಆಗುತ್ತೆ, ಬೆಂಕಿ ಆದಂತ ಟೀಮ್ ಆಗಿ ಕಾಣಿಸ್ಕೊಳ್ಳುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬೆಂಕಿ ಆದಂತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಕೊಡ್ತಾ ಬರ್ತಾ ಇದ್ದಾರೆ ಕೂಡ. ಲೋಕಿ ಫರ್ಗಸನ್ ಅವರು ಬೇಡ, ಯಾಕಂದ್ರೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆ, ಅವ್ರಿಗೆ ಹಾಕ್ತಾರೆ, ಬೌಲಿಂಗ್ನ ಹಾಕ್ತಾರೆ, ಯಾವ ರೀತಿ ಬೇಕು ಆ ರೀತಿ ಹಾಕ್ತಾರೆ. ಆದರೆ ಅವ್ರಿಗೂ ಯಾವ ರೀತಿ ಕರೆಕ್ಟಾಗಿ ಹಾಕ್ಬೇಕಂತ ಗೊತ್ತಿಲ್ಲ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂನ ಅರಿತಿರೋದು ಇಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು. ಆರ್ ಸಿ ಬಿ ಫಸ್ಟ್ ಬ್ಯಾಟಿಂಗ್ನ ಮಾಡಿದರೆ ಈ ಒಂದು.